ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ರ ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಆಪೋಸಿಟ್ ಅಲ್ಲಿ ಎಲ್ಲಿದ್ದೀನಿ ಅಂದ್ರೆ ಚಿಕ್ಕಪೇಟೆ ಮೈನ್ ರೋಡ್ ಅಲ್ಲಿ. ಎಷ್ಟೊಂದ್ ಜನ ವೆಯ್ಟ್ ಮಾಡ್ತಾ ಇದ್ದಂತ ವಿಡಿಯೋ ಫೈನಲಿ ಬಂದ್ಬಿಡ್ತು. ಎಸ್, ನಮ್ಮ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ರವರ ವಿಡಿಯೋ ಇವಾಗ ನಿಮ್ ಕಣ್ಮುಂದೆ ಇದೆ. ನಾನಂತೂ ತುಂಬಾ ಎಕ್ಸೈಟೆಡ್. ಯಾಕಪ್ಪ ಅಂದ್ರೆ ಇವಾಗ ಟ್ರೆಂಡ್ ಅಲ್ಲಿ ಸಖತ್ತಾಗಿರುವಂತ ಸೀರೆಗಳು ಎಲ್ಲ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳು ಬಂದಿದೆ. ಸೊ ನಿಮಗೇನಾದ್ರೂ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಬಂದು ಪರ್ಚೇಸ್ ಮಾಡ್ಬೇಕಾಗಿರೋದೇ ನಮ್ಮ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಲ್ಲಿ ಬರ್ಬೇಕಾಗುತ್ತೆ. ಸೊ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ತುಂಬಾ ಜನ ಗೊತ್ತಿರುವಂತ ಅಂಗಡಿ. ಗೊತ್ತಿಲ್ಲದೆ ಇರೋರಿಗೆ ಒಂದು ಚಿಕ್ಕ ವಿಷಯ ಹೇಳ್ಬಿಡ್ತೀನಿ. ಇಲ್ಲಿ ನಿಮಗೆ ಬರೀ ನೂರ ಎಂಬತ್ತು ರೂಪಾಯಿಂದ ಬಾರ್ಡರ್ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸು, ಪ್ರೈಸು ಎಲ್ಲ ಅದ್ದೂರಿಯಾಗಿದೆ. ಸಖತ್ ಬಡ್ಜೆಟ್ ಫ್ರೆಂಡ್ಲಿ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಖರೀದಿ ಮಾಡ್ಕೊಳ್ಳಿ. ಅಷ್ಟೊಂದು ಸೂಪರ್ ಅಂಗಡಿ. ಸೊ ಈ ಬಿಲ್ಡಿಂಗ್ ಅಲ್ಲಿ ನಿಮಗೆ ಥರ್ಡ್ ಫ್ಲೋರ್ ಅಲ್ಲಿ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಓನ್ ಅಂಗಡಿ ಅನ್ನೋದ್ರಿಂದ ನಿಮಗೆ ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ರೇಷ್ಮೆ ಸೀರೆಗಳು, ಡೈಲಿ ವೇರ್ ಸೀರೆ, ಸಿಂಥೆಟಿಕ್ ಸೀರೆ, ಆಮೇಲೆ ಇವಾಗ ಟ್ರೆಂಡ್ ಅಲ್ಲಿರುವಂತಹ ಆ, ಏನ್ ಹೇಳೋದು, ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು ಅಥವಾ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು ಅಂತ ಅಂದ್ಬಿಟ್ಟು ಎಲ್ಲ ಸಿಕ್ಬಿಡುತ್ತೆ. ಬಂಡಲ್ ಬಂಡಲ್ ಆಗಿಟ್ಟಿದ್ದಾರೆ. ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಲೆಕ್ಷನ್ಸ್, ಅಷ್ಟೊಂದು ಸೂಪರ್ ಡಿಸೈನ್ಸು. ಪ್ರೈಸ್ ಎಲ್ಲ ನೀವು ಕೇಳಿದ್ರಿ ಅಂದ್ರೆ ಶಾಕ್ ಆಗ್ಬಿಡ್ತೀರಾ. ಎಸ್, ನನಗೂ ಹಾಗೇನೆ. ವಾವ್, ಇದೆಲ್ಲ ಈ ಕಡಿಮೆ ಪ್ರೈಸ್ಗೆ ಇಷ್ಟೊಂದು ಸಿಕ್ಲಿ ಸಿಕ್ಕುತ್ತಾ ಆ ಥರ ಇತ್ತು. ತುಂಬಾ ಚೆನ್ನಾಗಿದೆ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಫುಲ್ ಆಗಿ ನೋಡಿ. ಒಂದೊಂದು ಪ್ರೈಸ್ಗೂ ಆ ಸೀರೆ ಟೋಟಲಿ ವರ್ತ್ ಅನ್ಸುತ್ತೆ. ಎಸ್, ಈ ಸೀರೆನ ನೀವು ನೋಡ್ತಾ ಇರ್ರಿ. ಆಕ್ಚುಲ್ ಆಗಿ ನನಗೆ ಆ, ಈ ಸೀರೆಗಳೆಲ್ಲ ನೋಡ್ಬೇಕಾದ್ರೆ ವಾವ್, ಇದೆಲ್ಲ ಯಾವ ಸೀರೆ ಅಪ್ಪ, ಯಾವ್ದು ತಗೊಳ್ಳೋದು, ಯಾವ್ದು ಬಿಡೋದು, ಯಾವ್ದು ಆ, ಏನ್ ಹೇಳೋದು, ಲೈಕ್ ಯಾವ್ದನ್ನೆಲ್ಲ ಬಂದ್ಬಿಟ್ಟು ನಾನು ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ಲಿಸ್ಟ್ ಮಾಡಿಡೋ ಅಂತಷ್ಟು ಖುಷಿ ಆಯ್ತು. ನೀವು ಬೇಕು ಅಂದ್ರೆ ನೀವು ಕೂಡ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲೇ ಬಂದು ಸೀರೆನ ಖರೀದಿ ಮಾಡ್ಕೊಳ್ಳಿ. ಆಫರ್ ನಡೀತಾ ಇದೆ, ಪ್ರೈಸಸ್ ಎಲ್ಲ ಸಖತ್ತಾಗಿದೆ. ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಲೋ ಸರ್, ನಮಸ್ಕಾರ.
ಮೇಡಮ್ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್.
ತುಂಬಾ ಜನ ಕೇಳ್ತಾ ಇದ್ರು ಮಹಾಲಕ್ಷ್ಮಿ ಸಿಲ್ಕ್ಸ್ ವಿಡಿಯೋ ಯಾವಾಗ ಬರುತ್ತೆ ಅಂತ.
ಹಾಂ ಮೇಡಮ್. ಹಾಂ ಮೇಡಮ್. ಮೇಡಮ್ ಈಗೇನಂದರೆ ಸ್ವಲ್ಪ ಬ್ಯುಸಿ ಇತ್ತು, ಕಸ್ಟಮರ್ಸ್ದು ಆರ್ಡ್ರ್ಗಳಿತ್ತು ಕೆಲವೊಂದು, ಅದರಿಂದ ಮಾಡ್ಸೋಕ್ಕಾಗಲಿಲ್ಲ ವಿಡಿಯೋ.
ಓಕೆ. ಹಾಂ
ಈಗ ವರಮಹಾಲಕ್ಷ್ಮಿ ಮತ್ತು ಆಷಾಢ ಇರೋದ್ರಿಂದ ಫುಲ್ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀರಿ.
ಹಾಂ ಹಾಂ
ಏನಂದರೆ ನಮ್ಮಲ್ಲಿ ಡಿಸ್ಕೌಂಟು ಅನ್ನೋದು ಬರಲ್ಲ.
ಹ್ಞೂ
ಡಿಸ್ಕೌಂಟು ಅನ್ನೋದು ರೈಸ್ ಮಾಡಿ ಕಡಿಮೆ ಮಾಡೋದೇ ಡಿಸ್ಕೌಂಟು, ಆ ಥರ ನಮ್ಮಲ್ಲಿ ಇರಲ್ಲ. ಏನಿದೆಯೋ ಹೋಲ್ಸೇಲ್ ರೇಟಲ್ಲಿ ಒಳ್ಳೊಳ್ಳೆ ಸ್ಯಾರಿ ಕೊಡ್ತಾ ಇದ್ದೀನಿ, ಮತ್ತು ತುಂಬ ಕಡಿಮೆ ಕೊಡ್ತಾ ಇದ್ದೀನಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ. ಮತ್ತು ಈ ಆಷಾಢ ಅಲ್ಲಿ ನಾನು ತುಂಬ ರೀಸನಬಲ್ ರೇಟು ಈ ಮದುವೆಗೆ ಗಿಫ್ಟಿಂಗ್ ಪರ್ಪಸ್ಗೆ ಏನಾರು ಬೇಕು ಅಂದರೆ ಒಳ್ಳೊಳ್ಳೆ ಪ್ರೈಸಲ್ಲಿ ಒಳ್ಳೊಳ್ಳೆ ಸ್ಯಾರಿ ಕೊಡ್ತಾ ಇದ್ದೀನಿ ಮೇಡಮ್.
ಹ್ಞೂ
ಬೇಕಾ ಸ್ಟಾರ್ಟಿಂಗಿಂದ ನಮ್ಮ ವಿಡಿಯೋ ನೋಡಿ ಮೇಡಮ್.
ಓಕೆ. ಹಾಂ,
ನೋಡಿ ಮೇಡಮ್.
ಎಷ್ಟು ಸರ್ ಇದು?
ಮೇಡಮ್ ರೆಗ್ಯುಲರ್ ಸ್ಟಾರ್ಟಿಂಗ್ ಏನು ಪ್ರೈಸ್ ಬರುತ್ತೆ ಅದೇ ಪ್ರೈಸೇ madam, one eighty.
One eighty border ಸೀರೆ ಒನ್ ಏಯ್ಟಿ.
ಹಾಂ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ನೂರ ಎಂಬತ್ತು ರೂಪಾಯಿಂದ ನಮ್ಮ ಏನು ಹೇಳೋದು, ಮಹಾಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಸಖತ್ ಅಫೋರ್ಡಬಲ್ ಪ್ರೈಸ್. ಇದರಲ್ಲಿ ಯಾವ್ಯಾವ ಕಲೆಕ್ಷನ್ಸ್ ಎಲ್ಲ ಇದೆ ಸರ್?
ಮೇಡಮ್ ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆಲ್ಲ, ಒಂದೊಂದು ಎರಡೆರಡು ಪೀಸಸ್ ಇರುತ್ತೆ.
ಓಕೆ,
ನೋಡಿ ಮೇಡಮ್, ಎಲ್ಲ ನೂರ ಎಂಬತ್ತೇ ಬರುತ್ತೆ.
ಚೆನ್ನಾಗಿದೆ ಸರ್.
ಸಿಲ್ಕ್ ಸ್ಯಾರಿ ಟೈಪಲ್ಲೇ ಬರುತ್ತೆ, ಬಾರ್ಡ್ರ್ ಸ್ಯಾರಿ ರೆಗ್ಯುಲರಾಗಿ ಸಿಗುತ್ತೆ ನಮ್ಮಲ್ಲಿ.
ಹಾಂ ಹಾಂ
ಇವಾಗ ವಿಡಿಯೋ ಮಾಡಿಸಿದ್ದೀರಿ ಈಗ ಅಂತಲ್ಲ, ರೆಗ್ಯುಲರ್ ಆಗಿರುತ್ತೆ. ಸ್ಟಾಕ್ ಒಂದೊಂದು ಟೈಮಲ್ಲಿ ಮಾತ್ರ ಖಾಲಿ ಆಗುತ್ತೆ. ಬಟ್ ಕಾಲ್ ಮಾಡ್ಕೊಬಂದರೆ ಕಂಪಲ್ಸರಿ ಕೊಟ್ಟೇ ಕೊಡ್ತೀನಿ ಸ್ಯಾರಿ. ಐವತ್ತು ಪೀಸು, ನಲ್ವತ್ತು ಪೀಸು, ನೂರು ಸೀರೆ ಬೇಕಾದ್ರೆ ಕೊಡ್ತೀನಿ ಮೇಡಮ್.
ಸೂಪರು.
ಇದು ಬಂದು ನೂರ ಎಂಬತ್ತರಿಂದ ಹಿಡ್ದು ಇನ್ನೂರ ಹತ್ತು ರೂಪಾಯಿವರೆಗೂ ಬರುತ್ತೆ ವಿತೌಟ್ ಬ್ಲೌಸಲ್ಲೇ. ದೇವ್ರು ಕೊಡೋಕ್ಕೆ ಯಾರಿಗಾನ ಗಿಫ್ಟಿಂಗ್ ಕೊಡೋಕ್ಕೆ ಬೇಕಂದರೆ ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ.
ಹ್ಞೂ
ನೂರ ಎಂಬತ್ತರಿಂದ ಇನ್ನೂರ ಹತ್ತು ರೂಪಾಯಿ ಒಳಗಡೆ ಒಳ್ಳೊಳ್ಳೆ ಸ್ಯಾರಿ ಸಿಕ್ಬಿಡುತ್ತೆ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಾಂ ಮೇಡಮ್, ಇದು ಬಂದು ತ್ರೀ ಡಿ ಪ್ಯಾಟ್ರನ್ ಅಂತೀವಿ.
ಹಾಂ
ಈ ಮೈಸೂರು ಸಿಲ್ಕಲ್ಲಿ ಬರುತ್ತಲ್ಲ, ಸೇಮ್ ತ್ರೀ ಪ್ಯಾಟ್ರನ್ಸ್ ಬರುತ್ತಿದು.
ಹೌದು. ಓಕೆ,
ಸಿಲ್ಕ್ ಸ್ಯಾರಿ ಮತ್ತು ಈ ಮೈಸೂರು ಸಿಲ್ಕಲ್ಲಿ ಬರುತ್ತಲ್ಲ ಸೇಮ್ ಪ್ಯಾಟ್ರನ್ನು, ಬಟ್ ಇದು ಬಂದು ರಾ ಸಿಲ್ಕಲ್ಲಿ ಬರುತ್ತೆ.
ಹೌದು, ರಾ ಸಿಲ್ಕಲ್ಲಿ.
ರಾ ಸಿಲ್ಕಲ್ಲಿ ಸ್ಯಾರಿ ಆಲ್ ಓವರ್ ಗ್ರ್ಯಾಂಡ್ ಬರುತ್ತೆ ಮೇಡಮ್.
ಹಾಂ ಹಾಂ
ಮನೆಯಲ್ಲೇ ವಾಶ್ ಮಾಡಲಿ, ಏನಾಗಲ್ಲ ಇದು.
ಹಾಂ
ನೋಡಿ, ಪಲ್ಲು ಬಂದು ಎಂಬೋ ಸ್ಟೈಲ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ,
ಹ್ಞೂ ಹ್ಞೂ ಹ್ಞೂ
ಆಲ್ ಓವರ್ ಹೀಗೆ ಬರುತ್ತೆ,
ವಾ, ಸೂಪರ್ ಸರ್. ಏನು sir price?
ಗ್ರ್ಯಾಂಡ್ ಆಗಿದೆ. ಇದು Gifting ಅಂದರೆ ಮೇಡಮ್ ಅವರೇ, ಈಗ ಮದುವೆ ಕೊಡೋದಕ್ಕೆ ಒಳ್ಳೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್.
ಓಕೆ,
ಇನ್ನೂರ ಅರವತ್ತು ರೂಪಾಯಿ ಕೊಡ್ತಾ ಇದ್ದೀನಿ madam.
super sir. With zari ಬಂದಿರುವಂಥದ್ದು ಇದು ಪ್ರಿಂಟ್ ಅಲ್ಲ ಫ್ರೆಂಡ್ಸ್, ಝರಿ ಆಗಿದೆ, ಸೂಪರ್ ಆಗಿದೆ.
ಓ ಮೇಡಮ್, ಜರಿ ಬಾರ್ಡ್ರು ನಾನೇ ಊಟ ಇದು ನೋಡಿ ಮೇಡಮ್, ಆರಾಮಾಗಿ ಫಂಕ್ಷನ್ಗೆಲ್ಲ ಉಳ್ಳಿ ಗ್ರ್ಯಾಂಡಾಗಿ ಬರುತ್ತೆ ಮೇಡಮ್. ನೋಡಿ ಮೇಡಮ್, ಫುಲ್ ಜರಿ ಬಾರ್ಡರು, ಇನ್ನೂರ ಅರವತ್ತು ರೂಪಾಯಿ ಕೊಡ್ತೀನಿ.
ಓಕೆ,
ಕೊಡೋರಿಗೆಲ್ಲ ಸೂಪರ್ ಆಗಿದೆ.
ಹಾಂ
ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ ನಮ್ಮ ಹತ್ರ.
ಓಕೆ.
ಬಟ್ ಯಾವಾಗ ಖಾಲಿ ಆಗುತ್ತೆ ಯಾವಾಗ ಬರುತ್ತೆ ಹೇಳೋಕ್ಕಾಗಲ್ಲ. ನೋಡಿ, ಒಳ್ಳೊಳ್ಳೆ ಕಲರ್ಸ್ ಇದೆ. ಬಂಡಲ್ ಬಂಡಲ್ ಐವತ್ತು ಸೀರೆ ಬೇಕಾದ್ರೆ ರೆಡಿ ಇದೆ, ನೂರು ಸೀರೆ ಬೇಕಾದ್ರೆ ರೆಡಿ ಇದೆ.
ಹ್ಞೂ
ಇವಾಗ ಆಫರ್ ರೇಟ್ ಅಂತ ಕೊಡ್ತಾ ಇದ್ದೀನಿ, ಆಷಾಢ ಆಫರಲ್ಲಿ ವರಮಹಾಲಕ್ಷ್ಮಿ ಆಫರ್ ಮೇಡಮ್. ಇದೆಲ್ಲ ನಾನ್ನೂರು ಐನೂರು ರೂಪಾಯಿ ಸೀರೆ ಇದೆ.
ಹ್ಞೂ
ನೀವು ಹೊರಗಡೆ ಎಲ್ಲೇ ಶೋರೂಮ್ಗೆ ಹೋಗಿ, ಹೊರಗಡೆ ಕಮರ್ಷಿಯಲ್ಗೆ ಹೋಗಿ ಐನೂರು ರೂಪಾಯಿನ ಸ್ಯಾರಿ ಮೇಡಮ್ ಅವ್ರು, ಇದೆಲ್ಲ ಐನೂರೈವತ್ತು ರೂಪಾಯಿನ ಸ್ಯಾರಿ, ಬರೀ ಅರ್ಧ ರೇಟ್ ಮೇಡಮ್, ಇನ್ನೂರ ಅರವತ್ತು ರೂಪಾಯಿ
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನಂತೂ ಫುಲ್ ಖುಷಿ ಖುಷಿಯಾಗಿ ವಿಡಿಯೋನ ಮಾಡ್ತೀನಿ.
ಮೇಡಮ್. ಈ ಸಲ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ ಮೇಡಮ್. ಇದು ಬಂದು ಜೆರಿ ಜಾಕಾರ್ಡ್ ಬರುತ್ತೆ, ಆಲ್ ಓವರ್ ಜೆರಿ ಬರುತ್ತೆ.
ಓಕೆ ಓಕೆ ಹಾಂ ಹಾಂ
ಇದೆಲ್ಲ five hundred, six hundred, seven hundred ಇದೆ ಕಾಸ್ಟ್ ಬಂದು ಮೇಡಮ್.
ಹೌದು.
ಇದು ಒನ್ ಪ್ಲಸ್ ಟೆನ್ ಬ್ಲೌಸು.
ಹಾಂ, ಈ ಸ್ಯಾರಿಗೆ ಯಾವ ಬ್ಲೌಸ್?
ಸ್ಯಾರೀಸ್ಗೆ ಬಂದು ಬ್ಲೌಸ್ ಇದು ಬರುತ್ತೆ, ಪ್ಲೈನ್ ಬ್ಲೌಸ್ ಇರುತ್ತೆ.
ಓಕೆ, ಹಾಂ
ಬಟ್ ಈ ಸ್ಯಾರಿಗೆ ಏನಂದರೆ ನಿಮಗೆ ಆಫರ್ ಕೊಡ್ತಾ ಇರೋದು ನಾನೀಗ
ಹ್ಞೂ
ಮೇಡಮ್, ಎಲ್ಲದಕ್ಕೂ ಸೆಲ್ಫ್ ಬ್ಲೌಸ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಕಲರ್ ಬೇರೆ ಬೇರೆ ಇರುತ್ತೆ, ಎಲ್ಲ ಒಂದೇ ಕಾಂಟ್ರಾಸ್ಟ್ ಬರಲ್ಲ, ಇದೆಲ್ಲ ಸೆಲ್ಫು ಮೇಡಮ್.
ಹ್ಞೂ ಹ್ಞೂ
ಇದೆಲ್ಲ ಬಂದು ಐನೂರು ಆರುನೂರು ರೂಪಾಯಿ ಸ್ಯಾರಿ ಮೇಡಮ್.
ಹ್ಞೂ
ನಿಮಗೆ ಮುನ್ನೂರು ರೂಪಾಯಿಂದ ಹಿಡಿದು ಮುನ್ನೂರೈವತ್ತು ರೂಪಾಯಿವರೆಗೂ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ
ಸೂಪರ್ ಆಗಿದೆ ಸರ್, ಸಖತ್ ಸಾಫ್ಟಾಗಿ
ಮೇಡಮ್ ಅವರೇ. ಈ ಸೀರೆಯಲ್ಲಿ ಬೇಕಾದ್ರೆ ಐನೂರು ಸೀರೆ ಸ್ಟಾಕ್ಸ್ ಇದೆ ಮೇಡಮ್ ಅವರೇ.
ವರ್ತ್ ವರ್ತ್. ಓ
ಎಷ್ಟು ಪೀಸ್ ಬೇಕಾದ್ರೆ ಕೊಡ್ತೀನಿ ಮೇಡಮ್ ಅವರೇ, ಐನೂರು ಸೀರೆ ಕೊಡ್ತೀನಿ. ಬರೀ ಮುನ್ನೂರ ಹತ್ತು ರೂಪಾಯಿಂದ ಹಿಡಿದು ಮುನ್ನೂರೈವತ್ತು ರೂಪಾಯಿ ಒಳಗಡೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ, ಗ್ರ್ಯಾಂಡ್ ಸ್ಯಾರಿ. ನೋಡಿ ಹೇಗಿದೆ ಸ್ಯಾರಿ ಮೇಡಮ್ ಅವರೇ. ಮದುವೆಗೆ ಯಾರಿಗಾನ ಕೊಡೋರ್ಗೆ ಬೇಕಾ, ಒಳ್ಳೆ ಆಫರಲ್ಲಿದೆ, ಬನ್ನಿ ಮೇಡಮ್ ಇವಾಗಲೇ.
<laughs> ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. The most beautiful and affordable ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಂಡು ಹೋಗ್ಬೋದು.
ಹೇಗಿದೆ madam raw silk madam? ಇದು ನೋಡಿ ಮೇಡಮ್ ಅವರೇ, ಇದು ಟೂ ಟೈಪ್ಸ್ ಬರುತ್ತೆ ಜರಿ, ಆ್ಯಕ್ಚುಲಿ ತ್ರೀ ಟೈಪ್ಸ್ ಬರುತ್ತೆ.
ಹ್ಞೂ
ಇದೆಲ್ಲ ನೋಡಿ ಮೇಡಮ್ ಅವರೇ, ಎಂಬೋಸ್ ಮಾಡಿ antique zari, antique zari with silver zari.
ಹ್ಞೂ
ಈ ಬಾರ್ಡರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್ ಅವರೇ.
ನಿಜ ನಿಜ ಸರ್,
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಒಂದೊಂದು ಎಕ್ಸ್ಕ್ಲೂಸಿವ್ ವೆರೈಟಿ ಬರುತ್ತೆ ಮೇಡಮ್ ಅವರೇ. ಇಲ್ಲಿ ನೋಡಿ ಬ್ಲೌಸ್ ಕೂಡ ಅಷ್ಟೇ ಗ್ರ್ಯಾಂಡ್ ಬ್ಲೌಸ್ ಇದೆ
ಪರ್ಫೆಕ್ಟ್. ಸೊ ಯಾರಿಗಾದ್ರೂ ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಇಮಿಡಿಯೇಟಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಇದು ಬಂದು ಸಾಫ್ಟ್ ಸಿಲ್ಕ್ ಮೇಡಮ್, ರೆಗ್ಯುಲರ್ ಆಗಿ ಕೊಡ್ತೀವಿ ನೋಡಿ ಮೇಡಮ್.
ಓಕೆ,
ಇದೆಲ್ಲ ಪ್ಯೂರ್ ಸಿಲ್ಕಲ್ಲಿ ಏನು ಬರುತ್ತೆ ಕಾಪಿ, ಇದೆಲ್ಲ ಸೆಮಿ ಸಿಲ್ಕ್ ಅಂತೀವಿ.
ಹಾಂ ಹಾಂ
ಕೊಡೋರಿಗೆ ಸಾಫ್ಟ್ ಸಿಲ್ಕಲ್ಲಿ ತುಂಬ ಚೆನ್ನಾಗಿದೆ, ಕ್ಲಾತ್ ತುಂಬ ಚೆನ್ನಾಗಿದೆ, ಸೂಪರ್ ಇದೆ. ಕಾಂಬಿನೇಷನ್ ಆಪೋಸಿಟ್ ಬರುತ್ತೆ. ವೆಡ್ಡಿಂಗ್ ಕಲೆಕ್ಷನ್ ಸಾಫ್ಟ್ ಸಿಲ್ಕ್ ಅಂತೀವಿ ಇದೆಲ್ಲ.
ಹ್ಞೂ ಹ್ಞೂ
ಇದೆಲ್ಲ six fifty, seven fifty, eight hundred ಮಾರ್ತಾರೆ.
ಹ್ಞೂ
ನಾನ್ನೂರ ಹತ್ತು ರೂಪಾಯಿ ಮೇಡಮ್ ರೆಗ್ಯುಲರ್ ಪ್ರೈಸ್ ಇದು, ನಾನ್ನೂರ ಹತ್ತು ರೂಪಾಯಿ.
ನಾನ್ನೂರ ಹತ್ತು.
ಡಿಸೈನ್ಸ್ ಮಾತ್ರ ತುಂಬ ಚೆನ್ನಾಗಿದೆ ಈ ಸಲ, ಒಳ್ಳೊಳ್ಳೆ ಡಿಸೈನ್ ಇದೆ, ಎಲ್ಲ ಬ್ರೈಟ್ ಕಲರ್ಸೇ ಇದೆ.
ಹ್ಞೂ ಹ್ಞೂ
ಯಾವುದೇ ಎತ್ಕೊಳ್ಳಿ ಮೇಡಮ್, ನಾನ್ನೂರ ಹತ್ತು ರೂಪಾಯಿ. ಏನಂದರೆ ಇವಾಗ ಕೊಡ್ತಾ ಇರೋದೆಲ್ಲ ಶಾಂಪಲ್ ಇರುತ್ತೆ, ಬಟ್ ಇನ್ನು ನಿಮಗೆ ತುಂಬ ಒಳ್ಳೊಳ್ಳೆ ವೆರೈಟಿ ಸಿಗುತ್ತೆ.
ಹ್ಞೂ
ಬಟ್ ಏನಂದರೆ ನಿಮಗೆ ಕನ್ಫ್ಯೂಷನ್ಸ್ ತುಂಬ ಮಾಡ್ತಾರೆ.
ಓಕೆ, ಹೌದು.
ಮಹಾಲಕ್ಷ್ಮಿ ಸಿಲ್ಕ್ ಅಂತಲೇ ಕೇಳಿ, ಮತ್ತು ನಿಮಗೆ ಡಿಸ್ಪ್ಲೇ ಮೇಲೆ ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀರಿ, ಅದಕ್ಕೆ ಮಾಡಿ.
ಹ್ಞೂ
ಯಾಕಂದರೆ ನಮ್ಮ ಬಿಲ್ಡಿಂಗಲ್ಲೇ ನಾಲ್ಕು ಅಂಗಡಿ ಇದೆ, ನಮ್ಮದು ಲಾಸ್ಟ್ ಫ್ಲೋರಲ್ಲಿ ಇದೇ ಅಂಗಡಿ ಇರೋದು. ಯಾಕಂದರೆ ಮೂರನೇ ಫ್ಲೋರಲ್ಲಿ ಇದೆ ನಮ್ಮದು ಹೋಲ್ಸೇಲ್ ಗೋಡನ್. ಅಂಗಡಿಗಳ ಸಪ್ಲೈನೂ ಮಾಡ್ತೀವಿ ನಾವು. ರೆಗ್ಯುಲರಾಗಿ ಡಿಸೈನ್ಸ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಮನೆಗೆ ಸೇಲ್ಗೂ ಕೊಡ್ತೀರಿ, ರೀಟೇಲ್ಗೂ ಬೇಕಾದ್ರೆ ಕೊಡ್ತೀವಿ. ಬಟ್ ಎಲ್ಲ ರೀಸನಬಲ್ ರೇಟೇ ಇರುತ್ತೆ. ಯಾಕಂದರೆ ಇಲ್ಲಿ ಕನ್ಫ್ಯೂಷನ್ ಮಾಡ್ತಾರೆ, ಶಾಪ್ ಕ್ಲೋಸ್ ಆಗೋಯ್ತು ಅಂತಾರೆ, ಮೇಡಮ್ ಮೇಲ್ಗಡೆ ಸುಮ್ಮನೆ ಗೋಡನ್ ಇದೆ ಅಂತಾರೆ, ಆ ಥರ ಕನ್ಫ್ಯೂಷನ್ ಮಾಡ್ತಾರೆ.
ಹ್ಞೂ
ಬಟ್ ಡಿಸ್ಪ್ಲೇ ಮೇಲೆ ಕಾಲ್ ಮಾಡಿ, ಏನಾರ ಕನ್ಫ್ಯೂಷನ್ ಸರ್ ಬಂದಿದೆ ನಿಮ್ಮ ಅಂಗಡಿ ಸಿಕ್ಕಿಲ್ಲ ಅಂತಾರೆ. ಬಟ್ ಬಂದಾಗ ಒಂದು ಕಾಲ್ ಮಾಡಿ ನಾನು ಹುಡುಗನ ಕಳಿಸ್ಕೊಡ್ತೀನಿ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಮೇಡಮ್. ನಾನ್ನೂರ ಹತ್ತು
ನಾನ್ನೂರ ಹತ್ತು ರೂಪಾಯಿಗೆ the best collections ಇದಾಗಿರುತ್ತೆ.
madam. ಇದು ನೋಡಿ ಮೇಡಮ್, ಜೆರಿ ಜಕಾರ್ಡ್ ಅಂತೀವಿ ಸಿಲ್ಕಲ್ಲಿ, soft silk quality feel ಮಾಡಿ ಮೇಡಮ್,
ಓಕೆ okay, ಸಾಫ್ಟಾಗೇ ಇದೆ,
ಗ್ರ್ಯಾಂಡಾಗಿದೆ. ವರಮಹಾಲಕ್ಷ್ಮಿಗೆ ಆಫರು ಮೇಡಮ್ ಅವರೇ, ಉಟ್ರೆ ತುಂಬ ಚೆನ್ನಾಗಿರುತ್ತೆ.
ಟಚ್ ಮಾಡಿಬಿಡ್ತೀನಿ. ಹಾಂ ಹಾಂ ಹಾಂ
ರೇಟ್ ಕೇಳಿದ್ರೆ ಖುಷಿ ಆಗೋಯ್ತೀರ ಮೇಡಮ್ ಸಾಫ್ಟ್ ಸಿಲ್ಕಲ್ಲಿ
ಎಷ್ಟು ಸರ್? ನಿಮ್ಮ ಹತ್ರ ರೇಟ್ ಕೇಳೋಕ್ಕೆ ಖುಷಿನೇ ಸರ್. ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಸೂಪರ್ ಆಗಿರುವಂಥ ಸೀರೆ ಅಂತ.
ಮೇಡಮ್. ಹೇಗಿದೆ ಮೇಡಮ್?
ನಾನು ನಿಮ್ಮ ಥರ ಕ್ಯೂರಿಯಸ್ ಆಗಿದ್ದೀನಿ. ಆ್ಯಂಡ್ ಆಲ್ಸೋ ಲೈಕ್ ನಾವಿಬ್ಬರು ಏನು ಡಿಸ್ಕಸ್ಸೇ ಮಾಡೋಕ್ಕೋಗಲ್ಲ.
ಮೇಡಮ್
ನೀವು ಯಾವಾಗ ವೀಡಿಯೋ ನೋಡ್ತಾ ಇರ್ತೀರೋ ಆ ಟೈಮಲ್ಲೇ ನಾನು ಸಹ ಪ್ರೈಸ್ ಕೇಳ್ತೀನಿ.
ಮೇಡಮ್ ಇದು ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರ, ಮುನ್ನೂರ ಐವತ್ತು.
ಎಷ್ಟು ಸರ್? Three fifty.
ಇದು ಕೂಡ three Fifty three ಸೆವೆಂಟಿವರೆಗೂ ಬರುತ್ತೆ, ಇಪ್ಪತ್ತು ರೂಪಾಯಿ variation design wise.
Super sir. Okay okay
ಒಳ್ಳೊಳ್ಳೆ ಸ್ಯಾರಿ ಇದೆ ಇದರಲ್ಲೂ ಕೂಡ. ಹತ್ತು ಇಪ್ಪತ್ತು ರೂಪಾಯಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಕೊಡ್ತೀನಿ ಮೇಡಮ್.
ಓಕೆ, ಚೆನ್ನಾಗಿದೆ ಸರ್, ನನಗೆ ತುಂಬ ಇಷ್ಟ ಆಯಿತು ಈ ಕಲೆಕ್ಷನ್ಸು.
ನೋಡಿ ಮೇಡಮ್ ಹೇಗಿದೆ ಸ್ಯಾರಿ. ಹಾಂ ನೋಡಿ ಮೇಡಮ್, ಡಿಸೈನ್ ಹೇಗಿದೆ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಮೇಡಮ್. ಗಿಫ್ಟ್ ಕೊಡೋಕ್ಕೆ ಒಳ್ಳೆ ಬೆಸ್ಟ್ ಪ್ರೈಸ್ ಮೇಡಮ್ ಇದೆಲ್ಲ.
ಎಸ್, ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸ್ಟಾರ್ಟ್ ಮಾಡೋಣ
ಹಾಂ ಸರ್.
ಮೇಡಮ್.
Yes sir.
ಇದು ಟಾಪ್ ಡೈ ಸಿಲ್ಕ್ ಅಂತೀವಿ ಮೇಡಮ್.
ಓಕೆ.
ಮೇಡಮ್ ಅವರ ಆರುನೂರು ರೂಪಾಯಿ ಆರುನೂರೈವತ್ತು ರೂಪಾಯಿವರೆಗೂ ನಾವೇ ಸೇಲ್ ಮಾಡಿದ್ದೀವಿ. ಇದು top dye silk sari style ಬಂದು ತುಂಬ ಚೆನ್ನಾಗಿದೆ.
ಹಾಂ okay.
ಇದರಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ ಕೂಡ ಸಿಗುತ್ತೆ ನಿಮಗೆ
ಏನು? ಹಾಂ ಹಾಂ,
ಮೇಡಮ್. ಅವರ ಪ್ರೈಸ್ ಬಂದು ಐನೂರ ಇಪ್ಪತ್ತೈದು ರೂಪಾಯಿ.
Super sir.
ಒಳ್ಳೊಳ್ಳೆ ಸ್ಯಾರಿ ಸಿಗುತ್ತೆ, ಒಳ್ಳೊಳ್ಳೆ ಕಲರ್ ಇದೆ ನೋಡಿ.
ಹಾಂ ಹಾಂ,
ಡಿಸೈನ್ಸ್ ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಈ ಸತಿ ಅಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೆ ಸೆಲೆಕ್ಷನ್ಸ್ ತೊಗೊಂಬಂದಿದ್ದೀರಾ ಸರ್.
ಒಳ್ಳೆ ಆಫರ್ ಕೊಡ್ಬೇಕು ಮೇಡಮ್.
ಎಸ್.
ನೋಡಿ ಮೇಡಮ್ ಅವರೇ, ಇದು ತ್ರೀ ಡಿ ಸ್ಟೈಲಲ್ಲಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ಹ್ಞೂ ಹಾಂ ಹಾಂ,
ಐನೂರ ಇಪ್ಪತ್ತೈದು ರೂಪಾಯಿಗೆ ಒಳ್ಳೊಳ್ಳೆ colour combination.
five twenty five Rupees. ನೋಡ್ತಾ ಇದ್ರ ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್, ಗಿಫ್ಟ್ ಕೊಡೋದಕ್ಕೆ ಅಕ್ಕ ತಂಗಿರಿಗೆ ಮದುವೆಗೆ
ಯಾರು ಬೇಕಾದರೂ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಗಿಫ್ಟಿಂಗ್ ಪರ್ಪಸ್ಗೆ ಸರ್ ಹೇಳ್ದಂಗೆ ಅಕ್ಕ ತಂಗಿದಿರಿಗೆ ಎಲ್ಲ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸಖತ್ತಾಗಿರುವಂಥ ವೆರೈಟೀಸ್.
ವರಮಹಾಲಕ್ಷ್ಮಿಗೆ ಎಲ್ಲರೂ ಒಂದೊಂದು ಸೀರೆ ಕೊಡ್ಬೇಕು ಅಕ್ಕ ತಂಗಿರಿಗೆ ಮೇಡಮ್.
ಹೌದೌದು ಸರ್ಗಾರಿ ವೆರೈಟೀಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಇದು ಬನಾರಸ್ ಬರುತ್ತೆ. ಬನಾರಸಲ್ಲಿ ಡಿಫ್ರೆಂಟ್ ಆಗಿದೆ.
ಹ್ಞೂ
ಇದು ಮೈಸೂರು ಸಿಲ್ಕ್ ಕಾಪಿ ಬರುತ್ತೆ. ಈ ಲೈನ್ಸ್ ಬರುತ್ತಲ್ಲ ಸೇಮ್ ಹಾಗೆ ಬರುತ್ತೆ ಮೈಸೂರು ಸಿಲ್ಕ್ ಕಾಪಿ.
ಹೌದು.
ಬಟ್ ಇದು ಬನಾರಸ್ ಕಾಟನ್ ಸಿಲ್ಕ್ ಬರುತ್ತೆ.
ಹಾಂ ಹಾಂ,
ಕ್ರೇಪ್ ಬೇರೆ ಬರುತ್ತೆ, ಇದು ಬನಾರಸ್ ಕಾಟನ್ ಸಿಲ್ಕಲ್ಲಿ ಬರುತ್ತೆ. ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ವಿತ್ ನಿಮಗೆ ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಆಲ್ ಓವರ್ ಹೀಗೆ ಬರುತ್ತೆ ಮೇಡಮ್.
ಓಕೆ ಓಕೆ. ಇದಕ್ಕೇನು ಸರ್ ಪ್ರೈಸ್ ಬರುತ್ತೆ?
Six hundred madam.
Six hundred. Okay super.
ಇದರಲ್ಲಿ ಒಳ್ಳೊಳ್ಳೆ ಕಲರ್ಸು ಡಿಸೈನ್ಸು ತುಂಬ ಇದೆ ನೋಡಿ ಮೇಡಮ್.
ಓಕೆ.
ಬಂಡಲ್ ವೈಸ್ ಬೇಕಾ ಬಂಡಲ್ ವೈಸ್ ಕೊಡೋಣ.
ಹಾಂ,
ತುಂಬ ಒಳ್ಳೊಳ್ಳೆ ವೆರೈಟಿ ಸಿಗುತ್ತೆ. ಕಲರ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಬನಾರಸ್ ಸಿಲ್ಕಲ್ಲಿ ಬರುತ್ತೆ. ಈ ಕ್ರೇಪ್ ಸಿಲ್ಕ್ ಬರುತ್ತಲ್ಲ ಸೇಮ್ ಅದ್ರ ಕಾಪಿ ಬರುತ್ತೆ ಇದೆಲ್ಲ ಮೈಸೂರು ಸಿಲ್ಕ್ ಕ್ರೇಪ್.
ಓಕೆ, ಹೌದು. ಹಾಂ,
ಬಟ್ ಇದು ಪ್ಯೂರ್ ಕಾಟನ್ ಸಿಲ್ಕಲ್ಲಿ ಬರುತ್ತೆ. ಬನಾರಸ್ ಸಿಲ್ಕಲ್ಲಿ ಪ್ಯೂರ್ ಮೈಸೂರು ಸಿಲ್ಕ್ ಏನು ಬರುತ್ತೋ ಅದ್ರ ಕಾಪಿ.
ಓಕೆ.
ಹೋಮ್ ವಾಶ್ ಮಾಡ್ಕೋಬೋದು.
ಬ್ಲೌಸು. ಹ್ಞೂ ಹ್ಞೂ ಓಕೆ.
ಬೈ ಸಿಕ್ಸ್ ಹಂಡ್ರೆಡಲ್ಲಿ ಬರುತ್ತೆ. ಕಲರ್ಸು ತುಂಬ ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲಿರುವಂಥ ಈ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಬಂದುಬಿಟ್ಟು ನಿಮಗೆ ಸಿಕ್ಸ್ ಹಂಡ್ರೆಡ್ ಅಲ್ಲ ಸರ್? ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಇದು ನಿಮಗೆ ಸಿಕ್ಬಿಡುತ್ತೆ.
ಹಾಂ ಮೇಡಮ್, ಇದು ಕೆಲಸ ಮಾಡಿ ಟಿಶ್ಯೂ ಸ್ಯಾರಿ ಅಂತೀವಿ. ಈ ರಿಸೆಪ್ಷನ್ಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಸೀರೆ ಬರುತ್ತಲ್ಲ, ಸೇಮ್ ಯಾರಿಗಾನ ದೊಡ್ಡಮ್ಮ ಚಿಕ್ಕಮ್ಮ ಮಕ್ಕಳು ಅವರು ಇವ್ರಿಗೆ ಮದುವೆ ಕೊಡಬೇಕು ಅಂದರೆ ಆರಾಮಾಗಿ ಕಡಿಮೆ ಬಜೆಟಲ್ಲಿ ಗ್ರ್ಯಾಂಡಾಸ್ ಇರುತ್ತೆ ಸ್ಯಾರಿ.
ಟಿಶ್ಯೂ ಸಿಲ್ಕ್ ಅದು. ಓಕೆ.
ಪ್ಯೂರ್ ಮಿಕ್ಸ್ ಕಾಪಿ ಬರುತ್ತಿದೆಲ್ಲ ಮೇಡವ್ರೆ.
ಹಾಂ ಹಾಂ,
ಸ್ಯಾರಿ ಈ ರಿಸೆಪ್ಷನ್ಗೆಲ್ಲ ಆರಾಮಾಗಿ ಉಡ್ಕೊಂಡು ಸ್ಟೇಜ್ ಮೇಲೆ ಆರಾಮಾಗಿ ಓಡಾಡ್ಬೋದು, ಹಂಗಿದೆ ಸ್ಯಾರಿ ಗ್ರ್ಯಾಂಡಾಗಿ ಸಾಫ್ಟಾಗೂ ಇದೆ.
ಎಷ್ಟು ಸರ್?
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಬಟ್ ಇದರಲ್ಲಿ ಫೋರ್ ಟು ಫೈವ್ ಕಲರ್ಸ್ ಒಳಗಡೆ ಸಿಗುತ್ತೆ.
ಓಕೆ.
ಕೊಡೋರ್ಗೂ ಚೆನ್ನಾಗಿದೆ.
ಹ್ಞೂ,
ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಎಷ್ಟು ಸರ್?
ಸ್ಯಾರಿ ಹೇಗಿದೆ ಮೇಡಮ್ ಕಲರ್ ಕಾಂಬಿನೇಷನ್ ನೋಡಿ.
ಸೂಪರ್ ಆಗಿದೆ.
ಹಾಂ, ಕೊಡ್ತೀನಿ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಅವರೇ, ಸಿಕ್ಸ್ ಫಿಫ್ಟಿ ಮೇಡಮ್.
ಆರುನೂರ ಐವತ್ತು ರೂಪಾಯಿ. ಸೂಪರ್.
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ, ಬರೀ ಆರುನೂರ ಐವತ್ತು ರೂಪಾಯಿ ಮೇಡಮ್. ಕೊಡೋರಿಗೆ ಗ್ರ್ಯಾಂಡ್ ಆಗಿರುತ್ತೆ, ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ
ನೋಡಿ ಮೇಡಮ್, ಫೈವ್ ಕಲರ್ ಸಿಗುತ್ತೆ. ಡಿಸೈನ್ಸ್ ಬೇರೆ ಬೇರೆ ಇರುತ್ತೆ, ಒಂದೇ ಡಿಸೈನ್ ಇರಲ್ಲ. ಈಗ ಇಲ್ಲಿ ನೋಡಿ ಪಕ್ಷಿ ಇದೆಯಲ್ಲ, ಇಲ್ಲಿ ಫ್ಲವರ್ ಬರುತ್ತೆ, ಆ ಥರ Flowers ಬೇರೆ ಬೇರೆ ಬರುತ್ತೆ.
ಹ್ಞೂ ಹ್ಞೂ correct. ಓಕೆ,
ನಿಮಗೆ ಸಿಕ್ಸ್ ಫಿಫ್ಟಿಗೆ ಒಳ್ಳೊಳ್ಳೆ ಸ್ಯಾರಿ ಸಿಕ್ಬಿಡುತ್ತೆ ಇದರಲ್ಲಿ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇ ಇದು ಹೇಗಿದೆ ಮೇಡಮ್? ಪೋಚಂಪಲ್ಲಿ ಸ್ಟೈಲ್ ಬರುತ್ತೆ
ಸೂಪರ್ ಆಗಿದೆ, ಈ ಗ್ರ್ಯಾಂಡ್ ಆಗಿದೆ ಸರ್.
ಇದು, ರಾ ಸಿಲ್ಕಲ್ಲಿ ಬರುತ್ತೆ, Pochampally style.
Okay,
Jacquard blouse ಬರುತ್ತೆ ಇದು.
ಸೊ ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇರೋರು ಗೊತ್ತಿರುತ್ತೆ, ನಾನು ಕೂಡ ಸ್ಯಾರಿ ಸರ್ಚ್ ಮಾಡ್ತಾ ಇದ್ದೀನಿ.
ಆಲ್ ಓವರ್ ಸ್ಟೋನ್ ವರ್ಕ್ ಬರುತ್ತೆ. ಸ್ಯಾರಿ ಚೆನ್ನಾಗಿದೆ madam.
ಸೊ ಈ ಸ್ಯಾರಿ ನಿಮ್ಗೆ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸರ್, ಏನು ಸರ್ ಬೆಲೆ ಇದಕ್ಕೆಲ್ಲ?
Madam seven fifty madam.
Seven fifty. Okay,
Colours ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಆಫರಲ್ಲಿ ಕೊಡ್ತಾಯಿದ್ದೀವಿ.
ಆಲ್ಮೋಸ್ಟ್ ಬಡ್ಜೆಟ್ ಫ್ರೆಂಡ್ಲಿ ಆಗಿ ಕೊಡ್ತಾ ಇದ್ದೀರಾ
ಹಾಂ ಮೇಡಮ್. ಮೇಡಮ್ ಸ್ಟೋನ್ ಹಾಕೋಕ್ಕೆ ತ್ರೀ ಹಂಡ್ರೆಡ್ ಇದೆ ಮೇಡಮ್.
ಅಲ್ಲ? ಕರೆಕ್ಟ್.
ಹಾಂ ಮೇಡಮ್. ನೋಡಿ ಮೇಡಮ್, ಒಳ್ಳೊಳ್ಳೆ ಕಲರ್ಸ್ ಇದೆ
ಹಾಂ ಹಾಂ.
ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳನ್ನ ಕೊಡ್ತಾ ಇದ್ರೆ ಸೆವೆನ್ ಫಿಫ್ಟಿ ಇದ್ರ ಬೆಲೆ.
ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ, ಸೂಪರ್ ಆಗಿದೆ.
ಹೇಗಿದೆ ಮೇಡಮ್? ಕ್ವಾಲಿಟಿ ಸಾಫ್ಟ್ ಆಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮೇಡಮ್. ಇದು ಇದರಲ್ಲಿ ಎರಡು ಮೂರು ಕ್ವಾಲಿಟಿ ಬರುತ್ತೆ.
ಏನು ಸರ್ ಬೆಲೆ?
ಇದು ಸ್ವಲ್ಪ ಬೆಸ್ಟ್ ಕ್ವಾಲಿಟಿ ಇರುತ್ತೆ, ಯಾಕಂದರೆ ಮೈನ್ ಕ್ವಾಲಿಟಿ ನೋಡಬೇಕು ಇದರಲ್ಲಿ.
ಓಕೆ ಓಕೆ ಹ್ಞೂ
ಮೇ ಇದು ಬಂದು ನಿಮಗೆ ಸಿಕ್ಸ್ ಸೆವೆಂಟಿ ಫೈವ್ ಹಾಕ್ಕೊಡ್ತೀನಿ, ಆರುನೂರ ಎಪ್ಪತ್ತೈದು ರೂಪಾಯಿ.
ಸಿಕ್ಸ್ ಸೆವೆಂಟಿ ಫೈವ್ ಸೂಪರು.
ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಸಾಫ್ಟ್ ಸಿಲ್ಕಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ.
ಹ್ಞೂ
ಈಗೆಲ್ಲ ಇನ್ಕ್ರೀಸ್ ಜಾಸ್ತಿ ಇದೆಯಲ್ಲ ಮೇಡಮ್, ಹತ್ತು ಇಪ್ಪತ್ತು ಸುಮ್ಮನೆ ಹೇಳ್ತಾರೆ ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟಲ್ಲಿ ರೇಟ್ ಡೌನು ಅಂತ.
ಹ್ಞೂ
ರೇಟ್ ಡೌನ್ ಮಾಡಬೇಕು ಅಂದರೆ ಕ್ವಾಲಿಟಿ ಕಡಿಮೆ ಮಾಡಬೇಕು.
ಹೌದು.
ಯಾಕಂದರೆ ಇದೆಲ್ಲ ರೆಗ್ಯುಲರಾಗಿ ಕೊಡ್ತೀವಿ, ನಮ್ಮ ರೆಗ್ಯುಲರಾಗಿ ಡಿಸೈನ್ಸು ಕ್ವಾಲಿಟಿ ಎಲ್ಲ ಬರ್ತಾ ಇರುತ್ತೆ.
ಹ್ಞೂ Yes,
But ten rupees twenty rupees variation ಬರ್ತಾ ಇರುತ್ತೆ. ಬಟ್ ಬೆಸ್ಟ್ ಕ್ವಾಲಿಟಿ ಕೊಡ್ತೀನಿ ಮೇಡಮ್.
ಆರುನೂರ ಎಪ್ಪತ್ತೈದಲ್ಲ ಸರ್?
ಆರುನೂರ ಎಪ್ಪತ್ತೈದು ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಸಿಕ್ಸ್ ಸೆವೆಂಟಿ ಫೈವ್ ರೇಂಜಲ್ಲಿ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್.
ಈಗ ಮೈಸೂರು ಸಿಲ್ಕಲ್ಲಿ ಬರ್ತಾ ಇದೆಯಲ್ಲ ಬನಾರಸ್ ಸ್ಟೈಲು, ಆ ಥರ ಬರುತ್ತೆ ಮೇಡಮ್.
ಹಾಂ, ಓಕೆ.
ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಏನು ಬ್ರೊಕೆಟ್ ಬರ್ತಿತ್ತೋ ಅದೇ ಸ್ಟೈಲ್ ಬರುತ್ತೆ. ಇದು ಬನಾರಸ್ ಬ್ರೊಕೆಟ್ ಅಂತೀವಿ, ಇವಾಗ ಟ್ರೆಂಡ್ ಬರ್ತಾ ಇದೆ ಮೇಡಮ್.
ಹ್ಞೂ
ಇದು ಆಪೋಸಿಟ್ ಪಲ್ಲು ಬ್ಲೌಸ್ ಬರುತ್ತೆ ನೋಡಿ.
ಹೌದು. ಹಾಂ ಹಾಂ.
ಇದು ಪ್ಲೈನ್ ಬ್ಲೌಸ್ ಬರುತ್ತೆ. ಈ ರೇಷ್ಮೆ ಸೀರೆಯಲ್ಲಿ ಏನು ಬರುತ್ತೋ ಅದೇ ಥರ ಬರುತ್ತೆ
ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್ ಅವರೇ. ಇದು ಬಂದು ಒಂದೂವರೆ ಎರಡು ಸಾವಿರ ರೂಪಾಯಿ ಶೋರೂಮ್ ಕಾಸ್ಟ್ ಬರುತ್ತೆ ಮೇಡಮ್ ಇದೆಲ್ಲ.
ಸೂಪರ್ ಆಗಿದೆ ಸರ್.
ಆಲ್ ಓವರ್ ಗ್ರ್ಯಾಂಡು, ನೆರಿಗೆ ನೀವು ಹೆಂಗೆ ಬೇಕಾದ್ರೆ ಮಾಡ್ಬೋದು ಮೇಡಮ್. ಕ್ವಾಲಿಟಿ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ ಮೇಡಮ್.
ಓಕೆ,
ಒಂಬೈನೂರ ಐವತ್ತು ರೂಪಾಯಿ ಮೇಡಮ್, ಒಂಬೈನೂರ ಐವತ್ತು ರೂಪಾಯಿ.
ಒಂಬೈನೂರೈವತ್ತು.
ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್.
ಹಾಂ ಹಾಂ.
ನೋಡಿ ಮೇಡಮ್, ಡಿಸೈನ್ಸ್ ಕೂಡ ಅಷ್ಟೇ, ಎರಡರಿಂದ ಮೂರು ಡಿಸೈನ್ ಬರುತ್ತೆ.
ಹ್ಞೂ
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ ಮೇಡಮ್ ಅವರೇ.
ಹ್ಞೂ ಹ್ಞೂ
ಎಲ್ಲ ರೇರ್ ಕಲರ್ ಕಾಂಬಿನೇಷನ್ನು, ಕಾಂಟ್ರಾಸ್ಟು ಇದೆ ಇದರಲ್ಲಿ, ಸೆಲ್ಫು ಇದೆ.
ಹ್ಞೂ ಹ್ಞೂ
ಒಂಬೈನೂರ ಐವತ್ತು ರೂಪಾಯಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ ಕೊಡ್ತೀನಿ
ಓಕೆ.
ಯಾಕಂದರೆ ಇದೆಲ್ಲ ನಿಮಗೆ ಈ ವರಮಹಾಲಕ್ಷ್ಮಿ ಸೀಸನ್ಗೋಸ್ಕರ ಕೊಡ್ತಾ ಇದ್ದೀವಿ ಈ ರೇಟು.
ಓಕೆ.
ಬಟ್ ಈ ರೇಟ್ ಎಲ್ಲ ಬಂದು ಒಂದೂವರೆ ಟೂ ಕೆವರೆಗೂ ಇದೆ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಹ್ಞೂ
ನೈನ್ ಫಿಫ್ಟಿಯಲ್ಲಿ ಬರುತ್ತೆ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಸಿಲ್ಕಲ್ಲಿ. ಲಾಸ್ಟ್ ಟೈಮ್ ಎಲ್ಲ ಸೆವೆನ್ ಫಿಫ್ಟಿದು ಕೊಟ್ಟಿದ್ದು, ಸಿಕ್ಸ್ ಫಿಫ್ಟಿದು ಕೊಟ್ಟಿದೆ.
ಹಾಂ
ಬಟ್ ಇದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಫೈನ್ ಇರುತ್ತೆ ಸರ್ ಮೈಸೂರು ಸಿಲ್ಕಲ್ಲಿ.
ಓಕೆ ಓಕೆ
ನೋಡಿ ಮೇಡಮ್, ತೌಸಂಡು ತೌಸಂಡ್ ಫೈವ್ ಎಲ್ಲ ಇದೆ.
ಹಾಂ
ಮ್ಯಾ ಹೆವಿ ಕ್ವಾಲಿಟಿ ಬರೋದ್ರಿಂದ ನಿಮಗೆ ಬಟ್ಟೆ ತುಂಬ ಚೆನ್ನಾಗಿದೆ.
ಹಾಂ
ನೈನ್ ಹಂಡ್ರೆಡ್ಗೆ ಆಫರಲ್ಲಿ ಕೊಡ್ತಾ ಇದ್ದೀರಿ ಮೇಡಮ್,
ಓಕೆ ಸೂಪರ್. ಸೊ ಆ್ಯಕ್ಚುಲಾಗಿ ಈ ಬಡ್ಜೆಟ್ಗೆ ಇದು ಯಾರು ಬೇಕಾದ್ರೂ ಬಂದು ತೊಗೊಬೋದು ಸರ್.
ಒಂಬೈನೂರು. ಹೌದು ಮೇಡಮ್. ಮ್ಯಾ ಇದು ನೋಡಿ, ಈಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಇದು ಮೂವಿಂಗ್ ಇದೆ ಈಗ,
ಹಾಂ
ತ್ರೀ ಡಿ ಸ್ಟೈಲು.
ಓಕೆ
ಈಗ ಇದು ಕೂಡ ಕ್ರೇಪಲ್ಲಿ ಈಗ ಟ್ರೆಂಡ್ ಓಡ್ತಾ ಇದೆ.
ಹಾಂ ಹಾಂ
ಇದು ಮೂವಿಂಗು. ಸೇಮ್ ಕಾಸ್ಟೇ ಹಾಕ್ಕೊಟ್ಬಿಡ್ತೀನಿ ಇದು ಕೂಡ madam.
Okay
Nine hundred two D style ಅಂತೀವಿ ಇದೆಲ್ಲ.
ಹ್ಞೂ
ಈ ಮೈಸೂರು ಸಿಲ್ಕಲ್ಲಿ ಹೆವಿ ಕ್ವಾಲಿಟಿ ಬರುತ್ತಲ್ಲ, one forty one fifty gram, same ಅದೇ ಥರ ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಬರುತ್ತೆ. ಪ್ಯೂರ್ ಮಿಕ್ಸ್ ಇರುತ್ತೆ.
ಹ್ಞೂ
ಮತ್ತು ಕಲರು ಡಿಸೈನ್ಸು ತುಂಬ ಬರುತ್ತೆ ಮೇಡಮ್ ಇದರಲ್ಲಿ. ನೋಡಿ ಮೇಡಮ್, ಮೇಡಮ್ ಅವರೇ ಇದೊಂದು ಥರ ಡಿಸೈನ್ ಇದೆ, ಇದೊಂದು ಥರ ಡಿಸೈನ್ ಇದೆ ನೋಡಿ ಮೇಡಮ್. ಇದು ತುಂಬ ಚೆನ್ನಾಗಿದೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್.
ಮೋಸ್ಟ್ ಮೋಸ್ಟ್ ಯುನೀಕ್ ಪ್ರೈಸಲ್ಲಿ ಕೊಡ್ತಾ ಇದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೇಲ್ಗೆ ಈ ಪ್ರೈಸ್ ಸಿಗ್ತಾ ಇದೆ.
ಹ್ಞೂ ಇಲ್ಲಿ ನೋಡಿ ಮೇಡಮ್.
ಮತ್ತೆ ಇದು ಸಿಗುತ್ತಾ ಅಂತ ನನಗೆ ಗೊತ್ತಿಲ್ಲ. ಸೊ ಇರುವಾಗ ಬಂದು ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡಿ.
ಮೇಡಮ್ ಇದು ವೆಡ್ಡಿಂಗ್ ಸ್ಯಾರಿ ಸ್ಟೈಲ್ ಬರುತ್ತೆ, ಬ್ರೊಕೆಟ್ ಸ್ಯಾರಿ.
ಓಕೆ
ಈಗ ಟ್ರೆಂಡ್ ಇದೆ ಬ್ರೊಕೆಟಲ್ಲಿ.
ಹ್ಞೂ ಹ್ಞೂ
Sari all over grand madam.
Okay wow, super ಆಗಿದೆ ಸರ್.
ಮೇಡಮ್ ಇದರಲ್ಲಿ ಸುಮಾರು ಒಂಬೈನೂರು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ.
ಹಾಂ
ಒಂಬೈನೂರು, ಸಾವಿರ, ಸಾವಿರದ ನೂರು, ಇನ್ನೂರು, ಹಾಗೆ ಒಂದು ನೂರು ಇನ್ನೂರು ರೂಪಾಯಿ ವೇರಿಯೇಷನು. ಸಾವಿರದಿಂದ ಹಿಡಿದು ನಿಮಗೆ ಒಂದೂವರೆ ಒಳಗಡೆ ಒಂಬೈನೂರು ರೂಪಾಯಿ, ಎಂಟುನೂರು, ಈ ಡಿಸೈನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನೋಡಿ, ಇದು ಒಂದೂವರೆ ಬೀಳುತ್ತೆ.
ಹ್ಞೂ
ಇದು ನೋಡಿ, ಇದು ಒಂಬೈನೂರು ಬೀಳುತ್ತೆ.
ಹ್ಞೂ ಹ್ಞೂ
ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೂವರೆ ಒಳಗಡೆ ಒಳ್ಳೆ ಸ್ಯಾರಿ ಕೊಟ್ಬಿಡ್ತೀನಿ.
ಓಕೆ
ಸಾವಿರದ ಇನ್ನೂರು, ಮುನ್ನೂರು ಆ ಥರ ಒಳ್ಳೊಳ್ಳೆ ವೆರೈಟಿ ಇದೆ ನೋಡಿ. ಗ್ರ್ಯಾಂಡಾಗಿ ಬರುತ್ತೆ. ಫಂಕ್ಷನ್ಗೆ, ಪಾರ್ಟಿ ವೇರ್ಗೆಲ್ಲ ಉಡ್ಬೋದು.
ಸಖತ್ತಾಗಿದೆ ಸರ್.
ಇದೆಲ್ಲ ಪ್ಯೂರ್ ಮಿಕ್ಸ್ ಡಿಸೈನ್ ಬರುತ್ತೆ ಮೇಡಮ್.
ಹಾಂ ಹಾಂ
ಇದರಲ್ಲಿ ತುಂಬ ಡಿಸೈನ್ ಇರೋದ್ರಿಂದ ನಾವು ತೋರ್ಸೋಕ್ಕಾಯ್ತಾ ಇಲ್ಲ.
ಹೌದು,
ಬಟ್ ಒಂಬೈನೂರಿಂದ ಹಿಡಿದು ಒಂದೂವರೆ ಒಳಗಡೆ ಒಳ್ಳೊಳ್ಳೆ ಸ್ಯಾರಿ ಸಿಕ್ಬಿಡುತ್ತೆ ಇದರಲ್ಲಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ, ಲಕ್ಷ್ಮಿಗೆಲ್ಲ ಉಡ್ಲಿಕ್ಕೆ ಇಂಥ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಫ್ರೆಂಡ್ಸ್, ಹೇಳಿ ಹೇಳಿ ಸರ್.
ಮೇಡಮ್ ಸಿಲ್ಕ್ ಸ್ಯಾರಿ ಬರುತ್ತೆ ಇದು.
ಸಿಲ್ಕ್ ಸ್ಯಾರೀಸ್.
ಸಿಲ್ಕಲ್ಲಿ ಇದು semi silk, all over ಗ್ರ್ಯಾಂಡಾಗಿ ಬರುತ್ತೆ.
Okay
ಬುಟ್ಟ ಸ್ಟೈಲ್ ಚೆನ್ನಾಗಿದೆ, ಆಪೋಸಿಟ್ ಬ್ಲೌಸ್ ಬರುತ್ತೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಲಾಂಗ್ ಬಾರ್ಡ್ರು.
ಹಾಂ
ಈ ಪ್ಯೂರ್ ಮಿಕ್ಸ್ ಅಂತೀವಲ್ಲ ಸಾಫ್ಟ್ ಸಿಲ್ಕಲ್ಲಿ ಹಾಗೆ ಬರುತ್ತೆ.
ಹ್ಞೂ
ಗ್ರ್ಯಾಂಡ್ ಆಗಿದೆ ಮೇಡಮ್.
ಓಕೆ
ಕಲರ್ ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಸಿಗುತ್ತೆ ಇದರಲ್ಲಿ ಮೇಡಮ್.
ಹ್ಞೂ ಹ್ಞೂ
ಇದೆಲ್ಲ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿ ಎರಡು ರೇಟ್ ಬರುತ್ತೆ.
ಓಕೆ, ಸಾವಿರದ ಇನ್ನೂರು ಸಾವಿರದ ಮುನ್ನೂರು.
ಹಾಂ, ಗ್ರ್ಯಾಂಡ್ ಆಗಿದೆ. ಇದು ನಿಮಗೆ ಟೂ ಫೈವ್ ಮಾರ್ತಾರೆ ಮೇಡಮ್ ಅವರೇ.
ಹ್ಞೂ ಹ್ಞೂ
ಎರಡು ಎರಡೂವರೆ ಇದೆ. ನಿಮಗೆ ಸಾವಿರದ ನೂರು ಇನ್ನೂರು ರೂಪಾಯಿ ಕೊಡ್ತೀನಿ. ಗ್ರ್ಯಾಂಡ್ ಆಗಿದೆ. ಮದುವೆಗಳಿಗೆ ಯಾರಿಗಾನ ಕೊಡಬೇಕು ಅಂದೇನು ಆಫರ್ ರೇಟ್ ಇದೆ ಮೇಡಮ್. ಆಮೇಲೆ ಅಂಗಡಿಗೆ ಬಂದರೆ ಸಿಂಗಲ್ ಸಿಂಗಲ್ ಪೀಸ್ಗಳು ಕೂಡ ತುಂಬ ಇದೆ.
ವಾವ್. ಹ್ಞೂ
ಬಂದರೆ ಅದು ಕೂಡ ಆಫರಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್ ಅವರೇ.
ಓಕೆ, ಏನು ಬೆಲೆ ಸರ್ ಇದಕ್ಕೆಲ್ಲ?
ಅಷ್ಟೇ, ಸಾವಿರದ ನೂರು ಇನ್ನೂರು.
ಸಾವಿರದ ನೂರು, ಸಾವಿರದ ಇನ್ನೂರು. ಓಕೆ.
ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್ ಅವರೇ.
ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ?
ನೋಡಿ, ಇದು ಟಿಶ್ಯೂ ಸ್ಯಾರಿ ಮೇಡಮ್.
ಇದನ್ನು ಕೂಡ ಬಂದು ಪರ್ಚೇಸ್. ಎಸ್.
ಆಗಲೇ ಸಿಕ್ಸ್ ಫಿಫ್ಟಿ ತೋರಿಸ್ದೆ, ಸ್ವಲ್ಪ ಕಡಿಮೆ ಕ್ವಾಲಿಟಿ.
ಹ್ಞೂ ಇನ್ನು ಪ್ರೀಮಿಯಮ್ ಆಗಿ ಸ್ವಲ್ಪ ಹೈ ಲೆವೆಲ್.
ಇದು ಸ್ವಲ್ಪ ಹೆವಿ ಕ್ವಾಲಿಟಿ ಬರುತ್ತೆ.
ಓಕೆ.
ಟಿಶ್ಯೂಲ್ಲಿ ಸ್ಯಾರಿ ಚೆನ್ನಾಗಿದೆ ಇದು.
ಹಾಂ ಹಾಂ
ನಮ್ಮಲ್ಲಿ ಟಿಶ್ಯೂಲ್ಲಿ ಆರುನೂರೈವತ್ತು ರೂಪಾಯಿ ಒಂದು ಬ್ಯಾಚ್ ಬರುತ್ತೆ.
ಹಾಂ
ಇದು ಒಂದೂವರೆಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೂ ಒಂದು ಬ್ಯಾಚು.
ಓಕೆ
ಆಮೇಲೆ ಎರಡೂವರೆ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಹದಿನೈದು ಸಾವಿರ ರೂಪಾಯಿವರೆಗೂ ಟಿಶ್ಯೂ ಸ್ಯಾರಿ ಇದೆ ನಮ್ಮ ಹತ್ರ ಟೋಟಲ್.
ಓಕೆ.
ಒಂದೊಂದು ಆ ಕ್ವಾಲಿಟಿ ಮೇಲೆ, ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಇದೆಲ್ಲ ನೋಡಿ ಮೇಡಮ್, ಒಂದೂವರೆಯಿಂದ ಹಿಡಿದು ಎರಡು ಸಾವಿರ ರೂಪಾಯಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಈ ಪ್ಯೂರ್ ಏನು ಬರುತ್ತೆ ಅದ್ರ ಕಾಪಿ ಬರುತ್ತೆ. ಬಟ್ಟೆ ಕ್ವಾಲಿಟಿ ಫೀಲ್ ಮಾಡಿ ಮೇಡಮ್, ಹೆವಿ ಕ್ವಾಲಿಟಿ ಬರುತ್ತೆ, ಸ್ಯಾರಿನೂ ಚೆನ್ನಾಗಿದೆ.
ಕರೆಕ್ಟ್.
ಏನಂದರೆ ಕ್ವಾಲಿಟಿ ಮೇಲೆ ಡಿಪೆಂಡ್. ಯಾಕಂದರೆ ಲೇಡೀಸು ಕ್ವಾಲಿಟಿ ಫೀಲ್ ಮಾಡಿದಾಗಲೇ ಅವ್ರಿಗೆ ಗೊತ್ತಾಗೋದು ಇದೆಲ್ಲ.
ಹ್ಞೂ ಕಂಡು ಬಿಡ್ತಾರೆ ಸರ್, ಇವಾಗಿರೋ ಹೆಣ್ಮಕ್ಳೆಲ್ಲ ತುಂಬ ಹುಷಾರು.
ಹಾಂ ಮೇಡಮ್, ನೋಡಿ ಒಳ್ಳೊಳ್ಳೆ ಕಲರ್ಸ್ ಇದೆ, ಡಿಸೈನ್ಸು ತುಂಬ ಚೆನ್ನಾಗಿದೆ ಮೇಡಮ್.
ಎಸ್.
ಹೇಗಿದೆಯಪ್ಪ ಸ್ಯಾರಿ? ಅಮ್ಮಗೊಂದು ಕೊಡೋಣ, ಯಾವ್ದು ಕೊಡೋಣ ಸ್ಯಾರಿ ಸೆಲೆಕ್ಷನ್ ನೀನೇ ಮಾಡಿ ಇಷ್ಟರಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಂದ್ರೆ ನೀವು ಕೂಡ ಬಂದು ಪರ್ಚೇಸ್.
ರೇಷ್ಮೆ ಮಿಕ್ಸ್ ಬರುತ್ತೆ, ಫಿಫ್ಟಿ ರೇಷ್ಮೆ ಫಿಫ್ಟಿ ಮಿಕ್ಸ್ ಬರುತ್ತೆ ಇದೆಲ್ಲ.
ಓಕೆ. ಹ್ಞೂ ಹ್ಞೂ
ಕಲರ್ ಕಾಂಬಿನೇಷನ್ ಆಪೋಸಿಟ್ ಬರುತ್ತೆ.
ಸೂಪರ್ ಆಗಿದೆ ಸರ್.
ಮ್ಯಾಮ್ ಪ್ಯೂರ್ ಏನು ಬರುತ್ತೆ, ವರಮಹಾಲಕ್ಷ್ಮಿ ಸ್ಪೆಷಲ್ ಮೇಡಮ್ ಇದೆಲ್ಲ.
ವಾ. ಹ್ಞೂ
ಎರಡು ಸಾವಿರದಿಂದ ಹಿಡಿದು ಮೂರುವರೆವರೆಗೂ ಬರುತ್ತೆ ಇದರಲ್ಲಿ ಡಿಸೈನ್ಸು.
ಓಕೆ.
ಎರಡು ಸಾವಿರದ ನೂರು ಇನ್ನೂರು ಬರುತ್ತೆ ಇದೆಲ್ಲ ನಿಮ್ಗೆ ತೋರಿಸಿರೋದೆಲ್ಲ ಆಲ್ಮೋಸ್ಟು. ಇದು ಸ್ವಲ್ಪ ಹೆವಿ ಕ್ವಾಲಿಟಿ ಬರುತ್ತೆ, ಅದರಿಂದ ಟೂ ಏಯ್ಟ್ ತ್ರೀ ಆ ರೇಟ್ ಬರುತ್ತೆ.
ಹ್ಞೂ
ಬಟ್ ಸಾವಿರದ ಎಂಟುನೂರು, ಎರಡು ಸಾವಿರ, ಎರಡು ಸಾವಿರದ ಎಂಟುನೂರು ಕೊರೆ ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ನೋಡಿ ಮೇಡಮ್ ಕಲರ್ಸ್ ಹೇಗಿದೆ. ಇದರಲ್ಲಿ ಸುಮಾರು ಏನಿಲ್ಲ ಅಂದರೆ ಐವತ್ತು ವೆರೈಟಿ ಇದೆ ಮೇಡಮ್.
ಓಕೆ.
ಇರಲಿ ಬಿಡಿ ಮಕ್ಕಳು ಏನಿಲ್ಲ,
<laughs> ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಬ್ಬಕ್ಕೆ ಅಂದ್ಬಿಟ್ಟು the best variety ಇದಾಗಿರುತ್ತೆ.
ಎಲ್ಲ ಕೊಟ್ಟಿರೋದೆಲ್ಲ ಶಾಂಪಲ್ಸೇ ನಿಮಗೆ.
ಹಾಂ
ಶಾಪಿಗೆ ಬಂದು ನೋಡಿ ಮೇಡಮ್ ಅವ್ರೆ, ಇದರಲ್ಲಿ ಇಷ್ಟಿದೆ. ಈ ರ್ಯಾಕ್ ತೋರಿಸಿದ್ದೀನಲ್ಲ, ಅಲ್ಲಿಂದ ಮೂರನೇ ರ್ಯಾಕ್ ಇರುತ್ತೆ.
ಓಕೆ, ಹೌದು,
ಎರಡರಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಯಾವುದನ್ನ ಎತ್ಕೊಳ್ಳಿ, ಅವ್ರಿಗೆ ಚಾಯ್ಸು.
ಸೂಪರ್.
ಒಂದು ನೂರು ಇನ್ನೂರು thousand five hundred rupees variation ಒಳ್ಳೊಳ್ಳೆ ಸ್ಯಾರಿ ಸಿಕ್ಬಿಡುತ್ತೆ.
ಓಕೆ, ಯಾರಿಗಾದ್ರೂ ಬೇಕಾ ಈ ಕಲೆಕ್ಷನ್ಸ್ ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ವೆಡ್ಡಿಂಗ್ ಕಲೆಕ್ಷನ್ ಬ್ರೊಕೆಡ್ ಅಂತೀವಿ.
ವಾವ್.
ಈಗ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾರಿ ಬರ್ತಾ ಇದೆಯಲ್ಲ, ಅದ್ರ ಕಾಪಿ ಬರುತ್ತೆ.
ಹೌದು. ಹ್ಞೂ
ಇದು ಮೂರುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಗುತ್ತೆ.
ಸಖತ್ ಗ್ರ್ಯಾಂಡ್ ಆಗಿದೆ ಸರ್.
ಹಾಂ ಮೇಡಮ್, ಇವಾಗ ಟ್ರೆಂಡ್ ಇದೆ.
ಹಾಂ ಹಾಂ
ಮೂರು ಮೂರುವರೆಯಿಂದ ಸ್ಟಾರ್ಟ್ ಆದರೆ ಇದರಲ್ಲಿ ಐದು ಸಾವಿರ ಆರು ಸಾವಿರವರೆಗೂ ಇದೆ. ಈಗ ಇದು ನೋಡಿ ಕಲರ್ ಕಾಂಬಿನೇಷನ್ ಇದೆ ಹೇಗಿದೆ ಇದೆಲ್ಲ ಬಂದು ನಿಮಗೆ ನಾಲ್ಕೂವರೆ ಬರುತ್ತೆ, ಪ್ಯೂರಲ್ಲಿ ಬರುತ್ತೆ.
ಓಕೆ. ಹಾಂ,
ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ. ನಾಲ್ಕೂವರೆಯಿಂದ ಐದು ಸಾವಿರ ಇದೆಲ್ಲ ಗ್ರ್ಯಾಂಡ್ ಆಗಿದೆ.
ಸೂಪರ್.
ಇದೆಲ್ಲ ನಿಮ್ಗೆ ಏನಾದ್ರೆ ಫಿಫ್ಟಿ ರೇಷ್ಮೆ ಫಿಫ್ಟಿ ಮಿಕ್ಸ್ ಬರುತ್ತೆ. ಈ ರಿಸೆಪ್ಷನ್ಗೆ ಏನಾರ ಉಡಬೇಕು ಅಂದರೆ ಸ್ಯಾರಿ ತುಂಬ ಚೆನ್ನಾಗಿದೆ ನೋಡಿ ಮೇಡಮ್.
ಓಕೆ.
ಇದೆಲ್ಲ three three thousand two three four three five ಆ ಥರ ನಿಮಗೆ ಸೆಲೆಕ್ಷನ್ಸ್ ತುಂಬ ಇದೆ ಮೇಡಮ್. ಯಾಕಂದರೆ ನಾನೆಲ್ಲ ಶಾಂಪಲ್ಸ್ ತೋರಿಸ್ತಾ ಇರೋದು ಇಲ್ಲಿ ನಿಮಗೆ.
ಹ್ಞೂ ಹ್ಞೂ
ಬಟ್ ಶಾಪ್ಗೆ ವಿಸಿಟ್ ಮಾಡಿದ್ರೆ ನೋಡಿ ಮೇಡಮ್, ತುಂಬ ವೆರೈಟಿ ಇದೆ ವೆಡ್ಡಿಂಗ್ ಕಲೆಕ್ಷನಲ್ಲಿ.
ಹ್ಞೂ
ಅಲ್ಲಿಂದ ಅಲ್ಲಿವರೆಗೂ ಇದೆ ನಿಮಗೆ.
ಓಕೆ.
ಸಾ ಒಂದೂವರೆಯಿಂದ ಆರುನೂರೈವತ್ತು ರೂಪಾಯಿಂದ ಹಿಡಿದು ಹದಿನೈದು ಸಾವಿರ ರೂಪಾಯಿಗೂ ವೆಡ್ಡಿಂಗ್ಸ್ ಕಲೆಕ್ಷನ್ ಸಿಗುತ್ತೆ ನನ್ನ ಹತ್ರ.
ಹ್ಞೂ
ಕೊಡ ಆರುನೂರೈವತ್ತು ರೂಪಾಯಿ ಕೂಡ ಟಿಶ್ಯೂ ಸ್ಯಾರಿ ಇದೆ ನನ್ನ ಹತ್ರ. ಬಟ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಸೂಪರ್.
ಇಲ್ಲಿ ನೋಡಿ, ಇದು ಹೇಗಿದೆ ಸ್ಯಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful ಸೀರೆ. ನನ್ನ ಕೇಳಿದ್ರೆ ಇದು the best ಅಂತ ಹೇಳ್ತೀನಿ. ಎಸ್ಪೆಷಲಿ ಪಿಂಕ್ ಕಲರ್ ನನಗೆ ಪರ್ಸನಲ್ ಆಗಿ ಇಷ್ಟ ಆಯಿತು. ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ ಮೇಡಮ್, ಇದೆಲ್ಲ ನಿಮಗೆ ಮೂರುವರೆ ನಾಲ್ಕು ಸಾವಿರ ಐದು ಸಾವಿರ ಆಯಿತು ಮೇಡಮ್. ಇದು ಬಂದು ಪ್ಯೂರ್ ರೇಷ್ಮೆ ಬರುತ್ತೆ.
ಹ್ಞೂ
ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಕೊಡ್ತೀನಿ ಇದಕ್ಕೆ.
ಓಕೆ.
ಹತ್ತು ಸಾವಿರ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಹದಿನೈದು ಸಾವಿರ ರೂಪಾಯಿ ಸೀರೆ
ಹಾಂ,
ನೋಡಿ ಮೇಡಮ್ ಹೇಗಿದೆ ಮೇಡಮ್.
ವಾ, ಗ್ರ್ಯಾಂಡ್ ಆಗಿದೆ ಸರ್.
ಮೇಡಮ್ ಪಲ್ಲು ಅಟ್ಯಾಚ್ ಇದೆ.
ಸರ್ ಹೌದು, ಪ್ಯೂರು.
ಹಾಂ ಮೇಡಮ್, ಪಲ್ಲು ಅಟ್ಯಾಚ್ ಇದೆ.
ಓಕೆ
ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಕಾಂಬಿನೇಷನ್ ಕೊಡ್ತೀನಿ. ಸಿಲ್ಕ್ ಮಾರ್ಕ್ ಟ್ಯಾಗ್ ಕೊಡ್ತೀನಿ. ಪ್ಯೂರ್ ಅನ್ನೋದಕ್ಕೆ ಸರ್ಟಿಫಿಕೇಟ್ ಸಿಗುತ್ತೆ, Silk mark tag ಸಿಗುತ್ತೆ ಮೇಡಮ್.
okay okay. ಏನು ಸರ್ ಬೆಲೆ ಇದಕ್ಕೆಲ್ಲ?
ಆಫರ್ ರೇಟ್ ಎಲ್ಲ ಫಿಫ್ಟೀನ್ ಕೆವರೆಗೂ ಇದೆ ಮೇಡಮ್.
ಹಾಂ ಹಾಂ,
ಕಲರ್ ಕಾಂಬಿನೇಷನ್ ಡಿಸೈನ್ಸ್ ನೋಡಿ ಮೇಡಮ್ ಹೇಗಿದೆ ಅಂತ.
ಎಲ್ಲ ಚೆನ್ನಾಗಿದೆ.
ರಿಸೆಪ್ಷನ್ ವೇರ್ ಮಾಡೋಕ್ಕೆ madam offer rate madam ಅವ್ರು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಸ್ಯಾರಿ ಇದೆಲ್ಲ ಮೇಡಮ್ ಅವ್ರೆ ಕೊಡ್ತಾ ಇದ್ದು ಬರೀ ಎಂಟೂವರೆ ಸಾವಿರ ಮೇಡಮ್.
S, ಸೂಪರ್ ಸರ್, ವಾ ವಾವ್.
ನೋಡಿ ಮೇಡಮ್, ಶಾಪ್ ವಿಸಿಟ್ ಮಾಡಿ
ಯಾರಿಗಾದ್ರೂ ಈ ಆಫರ್ ಪ್ರೈಸಲ್ಲಿ ಸೀರೆಗಳು ಬೇಕು, ಎಸ್ಪೆಷಲಿ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ಯೂರ್ ಸಿಲ್ಕ್ ಅಂದರೆ ಪಿ ಎಸ್ ಎಲ್ಲ ಉಡಬೇಕು ಅಂದ್ಕೊಂಡಿದ್ರಿ ಅಂದರೆ ಡೆಫಿನೆಟ್ ಆಗಿ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ madam, off and off style madam, tissue style.
ನೋಡ್ರಿ ಎಷ್ಟು beautiful And unique ಆಗಿದೆ ಅಂತ.
ಇದೆಲ್ಲ ಪೇಶಿಯಲ್ ಕಲರ್ ಕಾಂಬಿನೇಷನ್ ಬರುತ್ತೆ ಸ್ಯಾರಿ ನೋಡಿ ಮೇಡಮ್.
ಪರ್ಫೆಕ್ಟ್.
ಇದು ಕೂಡ ಪಲ್ಲು ಅಟ್ಯಾಚ್ ಇದೆ ಮೇಡಮ್.
ಎಸ್, ಎಂಟೂವರೆ.
ಎಂಟೂವರೆ. ಹಾಂ ಮೇಡಮ್, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಕೊಡ್ತೀನಿ.
ಗೋಲ್ಡ್ ಕಲರಲ್ಲಿದೆ. ಲಕ್ಷ್ಮಿಗೆಲ್ಲ ಇದನ್ನೆಲ್ಲ ಉಡಿಸಿದ್ರಿ ಅಂದರೆ ಅಷ್ಟು ಯುನೀಕ್ ಆಗಿರುತ್ತೆ.
ಹಾಂ ಮೇಡಮ್ ನೋಡಿ.
ಸೊ ಯಾರಿಗಾದ್ರೂ ಬೇಕಂದರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ ಮೇಡಮ್, ಇನ್ನೂ ವೆರೈಟೀಸ್ ತುಂಬ ಇದೆ ಸೆಲೆಕ್ಷನ್ ಇದರಲ್ಲಿ.
ಹೇಳಿ ಸರ್.
ಡಿಸೈನ್ಸು ವೆರೈಟೀಸ್ ತುಂಬ ಬರುತ್ತೆ. ನಾನು ತೋರಿಸಿರೋ ವಿಡಿಯೋದಲ್ಲೆಲ್ಲ ಶಾಂಪಲ್ಸ್ ಮೇಡಮ್ ಅವರೇ. ನಮ್ಮಲ್ಲಿ ಏನಾದರೆ ಎಪ್ಪತ್ತೈದು ಪರ್ಸೆಂಟ್ ಗಿಫ್ಟಿಂಗ್ ಪರ್ಪಸ್ಗೆ ಒಳ್ಳೊಳ್ಳೆ ವೆರೈಟಿ ಕೊಡ್ತೀನಿ. ನೂರ ಎಂಬತ್ತು, ಇನ್ನೂರೈವತ್ತು, ಮುನ್ನೂರೈವತ್ತು, ನಾನ್ನೂರು, ಐನೂರು ರೂಪಾಯಿಗೆಲ್ಲ ಒಳ್ಳೊಳ್ಳೆ ಸ್ಯಾರಿ ಸಿಗುತ್ತೆ. ಈ ಆ ವರಮಹಾಲಕ್ಷ್ಮಿಗೂ ಕೂಡ ಅಷ್ಟೇ. ಆಮೇಲೆ ಮದುವೆಗೆ ಯಾರಿಗಾನ ಗಿಫ್ಟಿಂಗ್ ಕೊಡಬೇಕು ಅಂದರೆ ಒಳ್ಳೊಳ್ಳೆ ಆಫರ್ ಪ್ರೈಸಲ್ಲಿ ಸ್ಯಾರೀಸ್ ಎಲ್ಲ ಕೊಡ್ತಾಯಿದ್ದೀನಿ. ಶಾಪ್ ವಿಸಿಟ್ ಮಾಡಿ ಖುಷಿಯಾಗಿದ್ದು ಮಾತ್ರ ತಗೊಂಡೋಗಿ ಮೇಡಮ್. ಇದೇ ತಗೋಬೇಕು ಅಂತ ಏನು ಇದಿರಲ್ಲ, ನಿಮ್ಗೆ ಯಾವ್ದು ಖುಷಿ ಆಗುತ್ತೆ ಅದೇ ತಗೋಬೋದು. ಬಟ್ ಕನ್ಫ್ಯೂಷನ್ ಆಗ್ಬೋದು, ಶಾಪ್ ಹತ್ರ ಬಂದೆ ನಮಗೆ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಅಂಗಡಿ ಹೆಸರು ಬಂದು ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ. ಯಾಕಂದರೆ ಬಿಲ್ಡಿಂಗಲ್ಲೇ ಮೂರು ಶಾಪ್ ಇದೆ, ನಮ್ಮದು ಲಾಸ್ಟ್ ಫ್ಲೋರಲ್ಲಿ ಬರುತ್ತೆ. ಏನಾರ ಇದ್ದರೆ ಕಾಲ್ ಮಾಡಿ ಮೇಡಮ್, ಕನ್ಫ್ಯೂಷನ್ ಇದ್ದರೆ.
Super sir, thank you so much sir.
Welcome madam, welcome madam.